ನಮಸ್ಕಾರ ಸ್ನೇಹಿತರೆ, ನೋಡಿ ಇದೊಂದು ಹಕ್ಕಿ ಗೂಡು. ಇದು ಯಾವ ತರ ಹಕ್ಕಿ ಗೂಡು ಕಟ್ಟಿದೆ ಅಂದ್ರೆ, ಮನುಷ್ಯ ಇಂಜಿನಿಯರಿಂಗ್ ಮಾಡಿ ಬೇಕಾದಂತ ಬಿಲ್ಡಿಂಗ್ ಕಟ್ಬೋದು, ಆದ್ರೆ ಈ ತರದ ಒಂದು ಗೂಡು ಕಟ್ಟಕ್ಕಾಗಲ್ಲ. ಯಾಕೆ ಅಂತಂದ್ರೆ ಹಕ್ಕಿ ಯಾವುದೇ ತರದ ಒಂದು ಬೇಸ್ಮೆಂಟ್ ಆಗ್ಲಿ, ಕಬ್ಬಿಣ ಸಿಮೆಂಟ್ ಆಗ್ಲಿ ಯೂಸ್ ಮಾಡಲ್ಲ. ಎಲ್ಲೋ ಬಿದ್ದಿರೋಂಥ ಒಂದು ಗರಿಕೆನೋ ಈ ಬೇರೆ ಯಾವ್ದೋ ತಂದು ಅದರ ಮರಿಗೆ ಮತ್ತೆ ಅದರ ವಾಸ್ತವಕ್ಕೆ ಮನೆ ತರ ಮಾಡ್ಕೊಂಡಿದೆ. ಎಷ್ಟು ಸೇಫ್ಟಿ ಆಗಿದೆ ಅಂತಂದ್ರೆ ಮೇಲೆ ಮನೆ ತರ ಕಾಣುತ್ತೆ, ಒಳಗೆ ಸಪ್ರೇಟ್ ಗೂಡ್ ತರ ಮಾಡಿದೆ. ಅಷ್ಟೇ ತುಂಬಾ ಸೇಫ್ಟಿ ಆಗಿದೆ. ಇದನ್ನ ಅಕ್ಕಿ ಬಿಟ್ಟು ಮನುಷ್ಯನ ಕೈಲಿ ಯಾವುದೇ ಕಟ್ಟೋ ಸಾಧ್ಯನೇ ಇಲ್ಲ. ಇದು ಮನುಷ್ಯ ಬೇಕಾದಂತ ಬಿಲ್ಡಿಂಗ್ ಕಟ್ಬೋದು, ಇಂಥದ್ದೊಂದು ಗೂಡೇನಕ್ಕೆ ಆಗಲ್ಲ. ಮನುಷ್ಯ ಮಾಡೋ ಕೆಲಸ ಮನುಷ್ಯನ ಸಾಟಿ ಆದ್ರೆ, ಅಕ್ಕಿ ಮಾಡೋ ಕೆಲಸ ಅಕ್ಕಿಗೆ ಸಾಟಿ. ಇದು ನೋಡಿ ತುಂಬಾ ಖುಷಿ ಆಯ್ತು. ನಾವು ಮನೆ ಮಾಡಿ ನಮ್ಗೆ ಮಕ್ಕಳು ಮರಿ ಆದಂತಾಗೆ ನಾವು ಮಕ್ಕಳನ್ನ ಯಾವ ರೀತಿ ಸೇಫ್ಟಿ ನೋಡ್ಕೊಳ್ಳೋಕೋಸ್ಕರ ಮನೆ ಮತ್ತೊಂದು ಮಾಡ್ಕೋತೀನಿ. ಅದೇ ತರ ತನ್ನ ಪಕ್ಷಿ ಮೊಟ್ಟೆನ ಇಟ್ಟು ಕಾವು ಕೊಟ್ಟು ಮರಿನ ಹಾಕಿ ಅದನ್ನ ಹೊರಗಡೆ ಪ್ರಪಂಚಕ್ಕೆ ತೋರ್ಸೋ ತನಕ ಈ ಗೂಡೆಲ್ಲ ಸೇಫ್ಟಿಯಾಗಿ ಇಟ್ಕೊಂಡು ಆಹಾರದಿಂದ ಹಿಡಿದು ಪ್ರತಿಯೊಂದನ್ನು ಕಾಳಜಿ ವಹಿಸಿ ಇಲ್ಲಿಗೆ ತಂದು ಅದನ್ನು ನೋಡ್ಕೊಂಡು ತನ್ನ ಮರಿನೂ ಸಾಕೊಂಡು ಜೀವನ ಮಾಡುತ್ತೆ. ಆ ಹಕ್ಕಿಗೆ ಒಂದು ಸಲಾಂ. ಈ ಗೂಡು ನೋಡಿ ತುಂಬಾ ಖುಷಿ ಆಯ್ತು. ನಾನಾ ತರ ಗೂಡಿವೆ, ಅದ್ರಲ್ಲಿ ಇದೊಂದು ಗೂಡು. ಈ ಹಕ್ಕಿ ತುಂಬಾ ಶುದ್ಧವಾಗಿ ಒಂದು ಗೂಡನ್ನ ಕಟ್ಕೊಂಡು ನಾವು ಮನೆ ಕಟ್ಕೊಂಡು ಬಾಳೋದಕ್ಕೆ ಯಾವ ತರ ಒಂದು ಮನೆ ಮಾಡ್ಕೋತೀವಿ, ಅದೇ ತರ ಪಕ್ಷಿ ತನ್ನ ಮಕ್ಕಳಿಗೋಸ್ಕರ ಮತ್ತು ಸಾಕೋದಕ್ಕೋಸ್ಕರ ಒಳ್ಳೆ ಗೂಡು ಕಟ್ಕೊಂಡೆ. ಬಿಸಿಲಾಗ್ಲಿ ಮಳೆ ಆಗ್ಲಿ, ಸೊ ಇದೊಂದು ರಕ್ಷಣೆ ಕವಚ ಇದ್ದಂಗೆ ಪ್ರತಿಯೊಂದು ಪಕ್ಷಿಗೂ. ಮತ್ತೆ ಯಾವುದೇ ತರದ ಸಮಸ್ಯೆ ಆಗ್ಲಿ ಇದ್ರಲ್ಲಿ ಇದ್ರೆ ನಾವು ಇದನ್ನ ಮರದಲ್ಲಿ ಕಟ್ಟಿರ್ಬೇಕಾದ್ರೆ ಅಥವಾ ಒಂದು ಬೇರೆ ಕಡೆ ಕೊಂಬೆಲಿ ನ್ಯಾತಾಡ್ಬೇಕಾದ್ರೆ ಕಲ್ಲು ಹೊಡೆಯೋದಾಗ್ಲಿ ಕಡ್ಡಿ ಹೊಡೆದು ಮಾಡೋದಾಗ್ಲಿ ಮಾಡಕ್ ಹೋಗ್ಬಾರ್ದು. ಯಾಕಂತಂದ್ರೆ ಗೂಡಲ್ಲಿ ಹಕ್ಕಿ ಒಂದ್ಸತಿ ಇರ್ಬೋದು, ಇಲ್ದೇನು ಇರ್ಬೋದು. ಸೊ ಇದ್ದಂತ ಸಂದರ್ಭದಲ್ಲಿ ನಾವು ಕಡ್ಡಿಯಿಂದ ಕಲ್ಲಿಂದ ಹೊಡೆದಾಗ ತುಂಬಾ ಹಿಂಸೆ ಆಗುತ್ತೆ. ದಯವಿಟ್ಟು ಯಾರು ಆ ತಪ್ಪನ್ನು ಮಾಡಬಾರ್ದು. ನಾನು ಆ ತಪ್ಪು ಸಣ್ಣ ವಯಸ್ಸಲ್ಲಿ ಮಾಡಿರ್ಬೋದು, ಬುದ್ಧಿ ಬಂದ ಕಾಲದಲ್ಲಿ ಮಾಡಿಲ್ಲ. ದಯವಿಟ್ಟು ಯಾರೋ ತಪ್ಪು ಕೆಲಸ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನಾವು ಹೆಂಗೆ ಸ್ವತಂತ್ರವಾಗಿ ಬದುಕುವಂತ ಹಕ್ಕಿದೆ, ಅದೇ ರೀತಿ ಪ್ರತಿಯೊಂದು ಪಕ್ಷಿ ಪ್ರಾಣಿಗಳಿಗೂ ಬದುಕೋ ಹಕ್ಕಿದೆ. ದಯವಿಟ್ಟು save the animals, save the birds. Thank you. ತುಂಬಾ ಹತ್ರನೇ ನೋಡ್ಬೇಕು ಅಂದ್ರೆ.